ಒಬ್ಬನೇ ಕಟ್ತಾ ಇದೀಯಾ? ಯಾರನ್ನಾರು ಜೊತೆ ಕರ್ಕೊಳ್ಳೋದಲ್ವ?
ಅವನಲ್ಲ ಹಗ್ಗ ಹೇಳ್ಕೊಂಬರವ, ಹಗ್ಗ ಹಗ್ಗ ಹೇಳ್ಕೊಂಬ, ಹಗ್ಗ ಏ
ಸುಮ್ಮನೆ ನಡಿ ಕಡಿಕೆ.
ಏನ ಹಗ್ಗ ಹೇಳ್ಕೊಂಬರವ,
ಹ್ಞೂ ಎಳ್ಕೊಂಬ ಎಳ್ಕೊಂಬ.
ಹೇಳ್ಕೊಂಬರ್ತಾನೆ.
ಆ ಕೋಳಿ ಎಳ್ಕೊಂಡು ಹೋಗೋದು, ಇವನ್ನ ಎಳ್ಕೊಂಡು ಹೋಗೋದು, ನಂಗೆ ಕೋಳಿ ಯಾರು ಉಳ್ಕೊಳ್ಳೋದು? ಎಷ್ಟು ಒಂದು ಒಂದು ಏಳ್ನೂರು ಎಂಟುನೂರು ರೂಪಾಯಿ ದುಡ್ಡು ಬರೋದು.
ಏನು ಹೇಳ್ಕೊಂಡು ಹೋಗಂತ
ಬರಲಿ ಚಿರತೆ ಇವತ್ತ ದಡಿತಾ ಕುತ್ಕೊಳ್ಳೋಣ ಕೆಂದ. ಹಾಂ, ದಡಿತಾ ಕುತ್ಕೊಳ್ಳೋಣ ಇವತ್ತ. ಮಾಡಕ್ಕೆ ಬಿಡೋಣ ಹೇಳ್ತೀನಿ. ಸಾಯಿಸ್ಬಿಟ್ಟು ನಾವೇ ಎಳ್ಕೊಂಡು ಹೋಗೋಣ ಊರೊಳಕ್ಕೆ.
ನಿನ್ನ ಎಳ್ಕೊಂಡು ಹೋಯ್ತಾರೆ ಮತ್ತೆ ಟೆನ್ಷನ್.
ಯಾಕೆ ಎಳ್ಕೊಂಡು ಹೋಗ್ತಾರೆ? ಅವರಿಗೆ ಜ್ಞಾನ ಇರಬೇಕು, ಚಿರತೆಗಳ ಬೋನ್ ತಂದು ಇಕ್ಬೇಕು ಅಂತವ.
ಅಲ್ಲಿ ಬತ್ತು ನೋಡಿ ತೀರ್ಥಕ್ಕೆ ಹೋಗ್ಬೇಕಂದ ಹೋಗಲ್ಲ. ಬಂದಾಯ್ತು.
ಇವಳು ನಿನ್ನೇನು ಒಬ್ಳನ್ನ ಅಲ್ಲಿ ಕಟ್ಟೋಕ್ಕಾಗಲ್ಲ.
ಬೇಡ, ಇಲ್ಲೇ ಕಟ್ಟಿಲ್ಲ, ಎಲ್ಲ ಬತ್ತೈತೆ.
ಅಯ್ಯ, ಹೆಂಗೆ ಬಾಯಿ ಕಚ್ಕೊಂಬಂದ ಗೊತ್ತಾ? ಏ ಏನೇನಕ್ಕೆ ಏನೇನು ಹಾಕ್ತೀಯ ಹೇಳು ಬೇಗ ಬೇಗ.
ಹಾಂ, ಎಲ್ಲಕ್ಕೂ.
ಎಲ್ಲ ಫುಲ್ಲು ಮಿಕ್ಸಾ?
ಹಾಂ,
ಜೋಳನೇ ಸಪ್ರೇಟಾಗಿ ಆಗಲ್ಲ, ಹುಳ್ಳಿ ಸಪ್ರೇಟಾಗಿ ಹಾಕ್ಬೇಕಾಯ್ತು.
ಇಲ್ಲ ಕಣ,
ಹಂಗೇನಾರು ಕಾಯಿ ಕಟ್ಟಿರ್ ಕಿತ್ಕೋಬೋದಾಯಿತು. ಅದೇನು ಮಾ ಲೇಟಾಗಿ ಬಂದರು ಏನಾಗಲ್ಲ. ಹುಳ್ಳಿ ಮಿಕ್ಸ್ ಮಾಡ್ಕೊಂಬಿಟ್ಟೆ ಎಲ್ಲನೂ.
ಜೋಳ ಮಿಕ್ಸ್ ಮಾಡ್ಕೊಂಡಿಲ್ಲ.
ಹುಳ್ಳಿನ ಹುಳ್ಳಿನ ಸಪ್ರೇಟಾಗಿ ಹಾಕಿದರೆ
ಹಾಂ ಹಾಂ, ಉರುಳಿ ಉಬ್ಳಿ ಉಬ್ಳಿ ಬೇರೆ.
ಕಾಯಿ ಆಮೇಲೆ ಕಾಯಿ ಕಟ್ಟಿರ್ ಚೆನ್ನಾಗಿ. ಆಮೇಲೆ ಅದೇನು ಅದೇನು ಲೇಟಾಗಿ ಬಂದರು ಏನು ಹುಳ್ಳಿ ಏನು ಏನು ಇದಾಗಲ್ಲ. ಇಲ್ಲ ಕಟ್ ಕಟ್ ಮಾಡಾಕ್ತಾನೆ ನೋಡಿ ಇಲ್ಲಿ.
ಏಯ್
ಸಾಕು.
ಯಾಕಮ್ಮ ಹಾಂ ಬರ್ತಾನೆ ಬಾ, ಇಲ್ಲಿ ಬಾ. ಹಾಂ, ಕೆಲಸ ಎಲ್ಲ ಬರೀ ತಿನ್ನೋದು ಅಷ್ಟೇ. ಬಾ ಅಲ್ತ ಸಾಂಬಾರಲ್ಲಿ ಅಲ್ತ ಅಲ್ಲ ಅಲ್ತ.
ಏ ಗಂಟಾಕಪ್ಪ
ಗಂಟೆ ಹಾಕ್ತೀನಿ.
ಕೊಲ್ಲ ಫೋನ್ ಇಟ್ಕ.
ಆಯ್ತು, ರಾಗುಗಳು ಚೆನ್ನಾಗಿರುತ್ತೆ.
ಜೋಳ, ಹುಳ್ಳಿ, ರಾಗಿ.
ಫ್ರೆಂಡ್ಸ್, ಹಾಗೆಯೇ ಟ್ಯಾಕ್ಟ್ರಿ ಬಂದು ಅದು ಉಕ್ಕೆನ ಹೊಡಿತಾ ಇತ್ತು. ಯಜಮಾನ್ರು ರಾಗಿ ಮತ್ತು ಜೋಳ ಮತ್ತು ನೆಕ್ಸ್ಟು ಹುಳ್ಳಿ ಇಷ್ಟನ್ನ ಮಿಕ್ಸ್ ಮಾಡಿಕೊಂಡು ಅದನ್ನು ಎರ್ಚ್ಕೊಂಬಿಟ್ಟು ಬರ್ತಾಯಿದ್ರು.
ಹಾಂ, ಏನು ಫ್ರೆಂಡ್ಸ್, ಹಾಗೇನೆ ಯಜಮಾನ್ರು ಅಲ್ಲಿ ಉಕ್ಕೆ ಹೊಡೆಸ್ಬಿಟ್ಟು ಜೋಳ ಹಾಕ್ತಾ ಇದ್ದಾರೆ. ನಾನು ಇವಾಗ ತಿಂಡಿ ರೆಡಿ ಮಾಡ್ತಾ ಇದ್ದೆ. ಟೈಮಲ್ಲಿ ಏನು ಏನು ತಿಂಡಿ ಮಾಡ್ತಿದ್ದೀನಿ ಅಂದರೆ ಇವತ್ತು ಮಂಡಕ್ಕಿ ಒಗ್ಗರಣೆ ಮಾಡ್ತಿದ್ದೀನಿ. ನೋಡಿ, ಮಂಡಕ್ಕಿ ತೊಗೊಂಡಿದ್ದೀನಿ, ಎಲ್ಲ ಕಟ್ ಮಾಡಿಕೊಂಡು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ಕಡೆ ಸಾಸಿವೆ ಮತ್ತು ಕಡಲೆಬೇಳೆನ ಒಗ್ಗರಣೆಗೆ ಹಾಕಿದ್ದೀನಿ.
ಫ್ರೆಂಡ್ಸ್, ಹಾಗೆಯೇ ಮಧ್ಯಾಹ್ನಕ್ಕೆ ಯಜಮಾನ್ರು ಹೋಟ್ಲಲ್ಲಿ ಊಟ ಮಾಡ್ಕೊಳ್ತೀನಿ ಅಂತ ಅಂದರು. ಅದಕ್ಕೆ ಇದು ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು ಟೈಮ್ ಆಗಿ ಹೋಗ್ಬಿಡ್ತು ಇವತ್ತು. ಅದಕ್ಕೋಸ್ಕರ ಬೇಗನೆ ರೆಡಿ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಆ ಮಂಡಕ್ಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ನಾನೆಲ್ಲ ಫಸ್ಟು ಕಟ್ ಮಾಡಿಬಿಟ್ಟೆ. ಅಲ್ಲಿ ಹೊಲ್ದೊಳಗೆ ಹೋಗಿದ್ದೆ ಯಜಮಾನ್ರಿಗೆ ಜೋಳ ಎಲ್ಲ ತೊಗೊಂಡೋಗಿ ಕೊಡೋದಕ್ಕೆ. ಅದಕ್ಕೆ ಈಗ ಪಟ ಪಟ ಅಂತ ಎಲ್ಲ ಒಗ್ಗರಣೆ ಮಾಡಿಬಿಟ್ಟು ಆ ಮಂಡಕ್ಕಿನ ನೀರಲ್ಲಿ ತೊಳೆದ್ಬಿಟ್ಟು ಅದನ್ನು ಹಾಕ್ತಾಯಿದ್ದೀನಿ. ನೀರಲ್ಲಿ ತೊಳೆಯೋ ಉದ್ದೇಶ ಏನು ಅಂತ ಅಂದರೆ ಅದರಲ್ಲಿ ಸ್ವಲ್ಪ ಧೂಳು ಪಾಳು ಏನಾದ್ರು ಇರುತ್ತೆ ಮಂಡಕ್ಕಿಲಿ ಅಂತ ಅಂದ್ಬಿಟ್ಟು ಅದಕ್ಕೆ ಅದನ್ನು ಸ್ವಲ್ಪ ನೀರಿಗೆ ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ಮತ್ತು ಒಂದೆರಡು ಮೆಣಸಿನ್ಕಾಯಿ ಇದ್ದಾವೆ, ಅದರಿಂದ ಬಜ್ಜಿ ಮಾಡೋಣ, ಮಂಡಕ್ಕಿಗೆ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ ಅಂತ ಅಂದ್ಬಿಟ್ಟು ಹಿಟ್ಟನ್ನು ಕಲಸಿಟ್ಟಿದ್ದೀನಿ, ಬಜ್ಜಿನೂ ಮಾಡ್ತೀನಿ ಇವಾಗ. ಹಾಗೆಯೇ ಈ ಕಡೆ ಎಣ್ಣೆನೂ ಸಹ ಕಾಯೋದಕ್ಕೆ ಇಟ್ಟಿದ್ದೆ. ನಾನು ಹಿಟ್ಟು ಆಗಲೇ ಕಲಸಿ ಇಟ್ಟಿದ್ದೆ. ಇವಾಗ ಮೆಣಸಿನ್ಕಾಯಿ ಬಜ್ಜಿನೂ ಸಹ ಮಾಡ್ತಾಯಿದ್ದೀನಿ. ಮಂಡಕ್ಕಿಗೆ ಒಳ್ಳೆ ಕಾಂಬಿನೇಷನ್ ಇದು.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಐದು ಕಾಲಾಗೈತೆ. ಇವಾಗ ತಾನೇ ಸ್ನಾನ ಮಾಡಿ ದೀಪ ಎಲ್ಲ ಕಚ್ಚಾಯಿತು. ನಮ್ಮ ಗೌರಿ ಒಬ್ಬಳೇ ನಿಂತಾಳೆ ನೋಡಿ ಅಲ್ಲಿ. ಡೈಲಿ ನಮ್ಮ ಲಕ್ಷ್ಮಿ ಜೊತೆ ಇರೋಳು, ಇವತ್ತು ಒಬ್ಬಳೇನೆಯ ಮೇಯ್ತಾನೂ ಇಲ್ಲ ಅವಳು. ಅವಳ ಜೊತೆ ಮೇಯ್ದು ರೂಢಿಯಾಗಿ ಸುಮ್ಮನೆ ನಿಂತವಳೆ, ಅವಾಗಿಂದ ಕೂಗ್ತಾವಳೆ ಗೌರಿ. ಇವಳನ್ನ ಅತ್ಲಾಗೆ ಲಕ್ಷ್ಮಿ ಅಂತಲೇ ಕರೆದ್ಬಿಡ್ತೀವಿ ಇನ್ನು. ಯಾಕೆ ಅಂತ ಅಂದರೆ ಅವಳನ್ನ ಒಬ್ಳು ಲಕ್ಷ್ಮಿ ಹೋದ್ಲು, ಇವಳನ್ನ ಇನ್ನು ಲಕ್ಷ್ಮಿ ಅಂತಲೇ ಕರೆಯೋಣ ಅಂತ ಅಂದ್ಕೊಂಡು ಲಕ್ಷ್ಮೀ ಲಕ್ಷ್ಮಿನೇ ಇನ್ನು ಗೌರಿ ಅಂತ ಕರೆಯಲ್ಲ, ಇನ್ನು ಲಕ್ಷ್ಮಿ ಅಂತಲೇ ಕರಿತೀನಿ. ಇವತ್ತು ಸೋಮವಾರ, ಇವತ್ತೇ ನಮ್ಮದು ವಾರ ಇಲ್ಲ. ಯಾಕೋ ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಸೀಟಿ ಇವತ್ತು ಸ್ನಾನ ಮಾಡ್ಕೊಂಡು ದೀಪ ಹಚ್ಚಿ ಬಂದೆ. ನಾವೇನು ಸೋಮವಾರ ಏನು ಮನೆಯೆಲ್ಲ ಸೀಟ್ತಾ ಇರಲಿಲ್ಲ, ಶನಿವಾರ ನೆಕ್ಸ್ಟು ಮಧ್ಯದಲ್ಲಿ ಯಾವ್ದಾದ್ರು ಒಂದು ಎರಡು ದಿನ ನೆಲ ಸೀಟಿವೆ. ಇವತ್ತು ಸೋಮವಾರ ಸೀಟಿದ್ದೀನಿ. ಯಾಕೋ ಇವತ್ತು ಮನಸ್ಸಿಗೆ ಸಮಾಧಾನ ಅನ್ನೋದೇ ಆಗ್ತಾ ಇರಲಿಲ್ಲ. ನಮ್ಮ ಲಕ್ಷ್ಮಿ ಬೇರೆ ಹೋದ್ಲು ನೆನ್ನೆ, ಮತ್ತು ನೆನ್ನೆ ಚಿರತೆ ಬಂದು ಕೋಳಿ ಬೇರೆ ಹಿಡ್ಕೊಂಡು ಹೋಯ್ತಲ್ಲ, ಹಾಗಾಗಿ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಆಗ್ತಾ ಇರಲಿಲ್ಲ. ಅದಕ್ಕೆ ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡಿ ದೀಪ ಹಚ್ಬಿಟ್ಟು ಬಂದೆ. ಇವಾಗ ಇವಳನ್ನ ಇಟ್ಕೊಂಡು ಹೋಗ್ಬಿಟ್ಟು ಮನೆ ಹತ್ರ ಕಟ್ತೀನಿ. ಲಕ್ಷ್ಮೀ ಲಕ್ಷ್ಮೀ ಅವಳಾಗಿದ್ರೆ ಬಂದ್ಬಿಟ್ಟು ನಾಲ್ಗೆ ಎಷ್ಟು ಉದ್ದ ಹಾವಿನ ಥರ ನಾಲ್ಗೆ ಇತ್ತಾಳ್ದು, ಏನು ನಾಲ್ಗೆಲ್ಲ ನಿಕ್ಕಾಕ್ಬಿಡೋಳು. ಇವ್ಳಿಗಿನ್ನೂ ಗೊತ್ತಾಗಲ್ಲ. ಬಾರೋ ಇಲ್ಲಿ, ಬಾರೋ ಇಲ್ಲಿ, ಏನೋ ಕೊಡ್ತಾಳೆ ಅಂತ ಬರ್ತಾಳವಳು. ಬಾರೋ ಇಲ್ಲಿ. ಹ್ಞೂ ಆ ಕಣ್ಣತ್ರ ಎಲ್ಲ ಸೊಳ್ಳೆಗಳೆಲ್ಲ ಮುತ್ಕೊಂಡು ಕಣ್ಣತ್ರ ಎಲ್ಲ ಇದು ಮಾಡಿದ್ದಾವೆ. ಹಾಗಾದ್ರೆ ಯಜಮಾನ್ರು ಬೆಳಗ್ಗೆ ಫುಲ್ಲು ಮುಖ ಎಲ್ಲ ತೊಳೆದ್ರು, ಇಲ್ಲೇ ಕಣ್ಣತ್ರನೇ ಮುತ್ತುತ್ತವೆ ಅವಳಿಗೆ ನೊಣಗಳು. ಅವೆಂಥ ಸಣ್ಣ ಸೊಳ್ಳೆ ಇರ್ತವೆ ಫ್ರೆಂಡ್ಸ್ ಹಾವು. ನಡಿ ಹೋಗೋಣ, ನಡಿ ಬಾ ಹೋಗೋಣ, ಬಾ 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 ಹೋಗೋಣ. ಹಾಂ, ನಮ್ಮ ಲಕ್ಷ್ಮಿ ಯಾರ ಮನೇಲಿ ಅವಳೋ ಎಲ್ಲ ಅವಳೋ ಗೊತ್ತಿಲ್ಲ, ಎಲ್ಲರೂ ಇರಲಿ, ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು. ಯಾರ ಮನೇಲಿ ಅವಳೆ ಅವ್ರು ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಸಾಕೊಂಡ್ರೆ ಸಾಕು. ಇವಾಗ ಇಲ್ಲಿ ಕಟ್ತೀನಿ ಫ್ರೆಂಡ್ಸ್. ಎಷ್ಟು ಗಂಟೆ, ಒಂದು ಆರು ಗಂಟೆ ಹಂಗೆ ಏನು ಮಾಡ್ತೀನಿ ಅಂದರೆ ಒಳಗೆ ಕಟ್ಟಾಕ್ಬಿಡ್ತೀನಿ. ಯಾಕೆ ಅಂದರೆ ಇವಳು ಒಬ್ಬಳೇ ಅಲ್ವಾ. ಇಲ್ಲವೇ ಬಾ, ಇಲ್ಲಿ ಬಕೆಟಲ್ಲ ಬಾ ಇಕ್ತೀನಿ, ಇಲ್ಲಿ ಬಾ, ಅಲ್ಲಿ ನೀರು ಕುಡಿಯೋಕೆ ಹೋಯ್ದ. ಒಬ್ಬಳೇ ಅಲ್ವಾ, ಹಾಗಾಗಿ ನೆನ್ನೆ ಚಿರತೆ ಬೇರೆ ನೋಡಿದೀನಿ. ಚಿರತೆಗಳು ಬೇಕಾದ್ರೆ ಇಂಥ ಕರುಗಳನ್ನ ಎಳ್ಕೊಂಡು ಹೋಗ್ಬಿಡ್ತವೆ, ಏನೂ ಸಿಗಲ್ಲ ಅಂತ ಅಂದು ಕುಡಿಯಲ್ಲೇ. ಅದಕ್ಕೆ ಆರು ಗಂಟೆ ಮೇಲೆ ಒಳಗೆ ಕಟ್ತೀನಿ. ಒಂದು ಇವಾಗ ಐದು ಕಾಲು ಟೈಮು, ಆರು ಗಂಟೆವರೆಗೂ ಈಚೆನೇ ಇರಲಿ, ಆಮೇಲೆ ಒಳಗೆ ಕಟ್ಟಾಕ್ಬಿಟ್ಟು ಕದ ಹಾಕ್ಕೊಳ್ತೀನಿ. ನೀರು ಕುಡಿತಾ ಇದ್ದಾಳೆ.
ಬಿಸಿಲು ಇನ್ನೂ ಕಮ್ಮಿ ಆಗಿಲ್ಲ. ಟೈಮ್ ಬಂದು ಐದು ಕಾಲ ಆದ್ರೂ ಇನ್ನೂ ಬಿಸಿಲು ಕಮ್ಮಿ ಆಗಿಲ್ಲ. ಇನ್ನೂ ಬಿಸಿಲು ಹೊಡಿತಾನೇ ಐತೆ. ಬಾ ಇಲ್ಲಿ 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 ತಿನ್ ಬಾ. ಇದು ಇವಳ ಜಾಗ. ಇನ್ನು ನಮ್ಮ ಲಕ್ಷ್ಮಿನ ಈ ಜಾಗದಲ್ಲಿ ಕಟ್ತಾ ಇದೆ. ಇನ್ಮೇಲೆ ಇವಳನ್ನ ಇಲ್ಲಿ ಕಟ್ತೀನಿ. ಇವಳ ಜಾಗ ಇದ್ದಿದ್ದು ಅಲ್ಲಿ, ಇವಾಗ ಇಲ್ಲೇ ಈ ಜಾಗಕ್ಕೆ ಕಟ್ತೀನಿ ಇವಳನ್ನ. ನೋಡಿ ಅಲ್ಲೊಂದು ಬಾಳೆಗೊನೆ ಇದೆ, ಪುಟ್ಟ ಬಾಳೆ. ನಮ್ಮ ಮನೆಯವ್ರು ಬಂದೈತೆ ಅದು ಕಡಿಯೋಣ ಅಂತಾರೆ. ನನಗಿನ್ನೂ ಯಾಕೋ ಡೌಟ್, ಇನ್ನೂ ಅದು ಬಂದಿಲ್ಲ ಅಂತ ಅಂದ್ಬಿಟ್ಟು. ನೋಡಿ ಅಲ್ಲಿದೆ ನೋಡಿ. ನಾನಿನ್ನೂ ಬಂದಿಲ್ಲ ಅಂತ ಹೇಳ್ತೀನಿ, ನಮ್ಮ ಮನೆಯವರು ಬಂದೈತೆ ಅಂತ ಹೇಳ್ತಾರೆ. ಪುಟ್ಟ ಬಾಳೆ.
ಫ್ರೆಂಡ್ಸ್, ಹಾಗೆಯೇ ನೈಟ್ ಊಟಕ್ಕೆ ಚಪಾತಿ ಮಾಡ್ತಾಯಿದ್ದೆ. ಹಾಗೆ ಬಟಾಣಿ ಕಾಳು ನೆನೆಸ್ಬಿಟ್ಟು ಅದನ್ನು ಬೇಯಿಸಿದ್ದೆ, ಸಾಗು ಮಾಡೋಣ ಬಟಾಣಿ ಕಾಳ್ದು ಅಂತ ಅಂದ್ಬಿಟ್ಟು. ಅದಕ್ಕೆ ಇವಾಗ ನಾನು ಎಲ್ಲನೂ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಇವಾಗ ಬಟಾಣಿ ಕಾಳು ಸಾಗು ಮಾಡ್ತಾಯಿದ್ದೀನಿ. ಬಟಾಣಿ ಕಾಳು ಮತ್ತು ಹೆಸ್ರು ಕಾಳು ಎರಡನ್ನೂ ಸಹ ನಾನು ನೆನೆ ಹಾಕಿದ್ದೆ. ಚಪಾತಿಗೆ ಸಖತ್ತಾಗಿರುತ್ತೆ ಅದು. ಕೇರಳ ಕಡೆ ಜಾಸ್ತಿ ಅದನ್ನು ಮಾಡ್ತಾ ಇರ್ತಾರೆ. ನಾನಿವತ್ತು ಅದನ್ನು ಟ್ರೈ ಮಾಡ್ತಾ ಇದ್ದೆ.
ಫ್ರೆಂಡ್ಸ್, ಇವಾಗ ಟೈಮು ಎಂಟು ಗಂಟೆ ಆಗೈತೆ. ಯಜಮಾನ್ರು ಅಲ್ಲಿ ಹೊಲದೊಳಗೆ ತೆಂಗಿನ ಸಸಿಗೆಲ್ಲ ಗುಣಿ ಮಾಡ್ತಾ ಇದ್ದಾರೆ. ನಾನು ತಿಂಡಿ ರೆಡಿ ಮಾಡ್ತಾ ಇದ್ದೆ. ಬೆಳಗ್ಗೆ ಇವತ್ತು ತಿಂಡಿಗೆ ನಾ ಏನು ಮಾಡ್ತಿದ್ದೀನಿ ಅಂತ ಅಂದರೆ, ನೋಡಿ ಗಜ ನಿಂಬೆಹಣ್ಣಿದು, ನಿಂಬೆಹಣ್ಣಲ್ಲೇ ದೊಡ್ಡ ಸೈಜ್ ನಿಂಬೆಹಣ್ಣಿದು, ಗಜ ನಿಂಬೆಹಣ್ಣು, ಗಜ ನಿಂಬೆ ಅಂತ ಕರೀತಾರೆ ಇದನ್ನು. ಇದ್ರದ್ದು ಇವಾಗ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ನಾನೆಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಚಿತ್ರಾನ್ನ ರೆಡಿ ಮಾಡಬೇಕು. ಯಜಮಾನ್ರಿಗೆ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡ್ತಾ ಇದ್ದೀನಿ. ಏನು ಸಾಂಬಾರು ಅಂತ ಅಂದರೆ, ಒಂದು ಒಂದು ಮೊಟ್ಟೆ ಹಾಕ್ಬಿಟ್ಟು ಮೊಟ್ಟೆ ಸಾಂಬಾರು ಮಾಡ್ತಾ ಇದ್ದೀನಿ ರೈಸಿಗೆ.
ಫ್ರೆಂಡ್ಸ್, ಇದು ಗಜನಿಂಬೆ ಹಣ್ಣು ಇದೆಯಲ್ಲ, ಇದು ಸೇಮ್ ನಾವು ನಿಂಬೆಹಣ್ಣಿಂದು ಚಿತ್ರಾನ್ನ ಮಾಡ್ತೀವಲ್ಲ ಅದೇ ರೀತಿ ಬರುತ್ತೆ. ಅಂದರೆ ಇದರಲ್ಲಿ ಸ್ವಲ್ಪ ರಸ ಕಮ್ಮಿ, ಅಂದರೆ ದೊಡ್ಡ ಸೈಜ್ ಇರುತ್ತೆ, ಆದರೆ ಸ್ವಲ್ಪ ರಸ ಕಮ್ಮಿ. ನಾನು ಇದನ್ನು ನಿಂಬೆಹಣ್ಣ ಫ್ರಿಜ್ಜಲ್ಲಿ ಬೇರೆ ಇಟ್ಬಿಟ್ಟಿದ್ದೆ. ಫಸ್ಟೇ ನಾನು ಎತ್ತಿಡಬೇಕಾಗಿತ್ತು. ಇದು ನಾನು ಆವಾಗ ಎತ್ತಿಟ್ಬಿಟ್ಟು ಆವಾಗ ಮಾಡೋಣ ಅಂತ ಹೋದೆ. ಇವಾಗ ಎಣ್ಣೆ ಬಿಟ್ಬಿಟ್ಟು ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆನ ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಮ್ಮನೆ ಹತ್ರನೂ ಗಿಡ ಎಲ್ಲ ನಮಗೂ ಯಾರೋ ಬೇರೆ ಕೊಟ್ಟಿದ್ರು, ಅದರಲ್ಲಿ ಇವತ್ತು ಟ್ರೈ ಮಾಡ್ತಾ ಇದ್ದೆ.
ಏನು ಅಂತಂದರೆ ಫ್ರೆಂಡ್ಸ್, ಕೆಲವರು ಬರೀ ಬೆಳ್ಳುಳ್ಳಿನ ಹಾಕ್ತಾರೆ. ಬೆಳ್ಳುಳ್ಳಿ ಮತ್ತು ಈರುಳ್ಳಿನೂ ಸಹ ಎರಡನ್ನೂ ಹಾಕಬೇಕು, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಹಾಗೆಯೇ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆಯೇ ಇವಾಗ ಚಿತ್ರಾನ್ನ ಗೊಜ್ಜು ರೆಡಿ ಆಗ್ತಾ ಇದೆ. ಇದನ್ನು ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಲಾಸ್ಟಿಗೆ ಇದನ್ನು ಹುಳಿನ ಹಿಂಡಬೇಕು. ನೋಡಿ, ನಾನು ಇವಾಗ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ನಿಂಬೆಹಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಹಿಂಡ್ತಾ ಇದ್ದೀನಿ. ನಾನು ಫ್ರಿಡ್ಜಿಂದ ಅವಾಗ ತಾನೇ ತೆಗ್ದಿದ್ದೆ, ಹಾಗಾಗಿ ಸ್ವಲ್ಪ ಗಟ್ಟಿ ಆಗಿಬಿಟ್ಟಿದೆ, ರಸನೇ ಬರ್ತಾ ಇರಲಿಲ್ಲ. Thank you friends.
ಏಯ್ ಬಿಡಿ. ಬರ. ಬಿಡ್ತಾವ.